ಬ್ಯಾಳಿ ಖುಷಿ.
ಇಲ್ಲಿ ಹೂರ್ಣ ರೀತಾರ್ರಿ ನಮ್ಮ ಕಾವು ಮತ್ತು ಬಾಗ ಬೋರಮ್ಮ ಹೂರ್ಣ ಹರ್ಲತ್ತಿದ್ರು. ನಮ್ಮ ಸಣ್ಣವ ಅಡಿಗೆ ಮಾಡತ್ತಾರ. ಆಯ್ತಾರ ಅದು.
ನಾನು ಹೆಂಗ ಡ್ರೆಸ್?
ಚಂದಾಗ.
ಗೌರಿ ಜಟ್ಟ್ಯಾಕು ನಿಂತು ತಂದಿನಿ.
ಇಲ್ಲಿ ಹಂಗೆ ತರಬೇಕು, ಉಳಿಸಿ ನೋಡಿ ತರಬೇಕು, ಉಟ್ಕೊಂಡು ನೋಡೋಣ.
ಹಾ.
ಉಳಿಸಿ ನೋಡಿ ತರಬೇಕು.
ಏ, ಇದು ಬಾಗಿಲು ಗಂಗಾ ಹತ್ತ ಸರ್ಸ್ಕೋ.
ನಮಸ್ಕಾರ. ಟೈಮ್ ಅಂತೂ 8:30 ಆಗ್ಯದ ರೀ. ಬ್ಯಾಳೆ ಅಂತೂ ಕುದ್ದಿದ್ವು, ಹುರುನರ್ಲತ್ತಿದ್ರು ನಮ್ಗೆ ಕಾವೇರಿ. ಇವರಂತೂ ಬಟ್ಟೆ ಹೊಲ್ಸ್ಕೊಂಬಂದಿದ್ದಾರೆ ರೀ ಹೊಸ ಜಾತ್ರೆಗೆ, ಅದಕ್ಕಾಗಿ ಉಟ್ಕೊಂಡು ನೋಡತ್ತಿದ್ದಾರೆ ಹೆಂಗೆ ಅಂತ ಹೇಳ್ಕೇಸಿಂದ. ನಮ್ಮ ಚೆನ್ನಮ್ಮಗಂತೂ ಮನೆ ತೊಗೊಂಬಂದಿದ್ದಲ್ರಿ, ನಾನು ವಿಡಿಯೋ ಮಾಡೋದಾಗಿದ್ದಿಲ್ಲ ನನಗೆ. ಇದೇ ಡ್ರೆಸ್ಸ ತೊಗೊಂಡು ಬಂದಿದ್ದೆ ನಮ್ಮ ಚೆನ್ನಮ್ಮಗಾಗಿ. ಅದಕ್ಕೆ ಒಂದು ರೌಂಡ ಸುತ್ತಾಕತ್ತಿದ್ರಿ. ಆಮೇಲೆ ಇನ್ನೂ ಬಟ್ಟೆ ತರ್ಲಿಕ್ಕೆ ಒಂದಿಷ್ಟು ಹೋಗೋದಿತ್ತು ರೀ. ಈ ಕಾವೇರಿ ಮತ್ತು ನಮ್ಮ ಬಾಬು ಹಿಂದ್ಗಡೆ ಬಂದಿದ್ದಳಲ್ರಿ. ಹಂಗೆ ಕೇಸಿಂದ ಅವರು ಇನ್ನೂ ಮೂರು ಮಂದಿಗೆ ಅರ್ಬಿ ತಂದಿದ್ದಿಲ್ಲ. ಅದಕ್ಕೆ ಇವತ್ತು ಜಾತ್ರೆ ಬೇರೆ ಇತ್ತು, ಆದ್ರೂ ಒಂದು ಸ್ವಲ್ಪ ಜಲ್ದಿ ಬಂದೆವು. ಮುಂಜಾನೆ ಅಡ್ಗೆನೂ ಸಣ್ಣವನೇ ಮಾಡತ್ತಿದ್ದಳು. ಇವ್ರಿಗೆ ಬಟ್ಟೆ ತೊಗೊಂಡು ಹೋದ್ರೈತೆ ಅಂತೇಳಿ ಕೇಸಿಂದ ಬಂದಿದ್ದೇವೆ ರೀ. ಬಟ್ಟೆ ಅಂತೂ ಫಸ್ಟ್ ನಮ್ಮ ಬಾಗುಗೆ ತೊಳಕ್ಕೆ ಬಂದಿದ್ದೇವೆ ರೀ. ಮೊದಲಿಗೆ ಆ ಬಟ್ಟೆ ಕೂಡನೇ ತರಬೋದಿತ್ತು ರೀ, ಆದ್ರೆ ಇವರು ಇನ್ನೂ ಬಂದಿದ್ದಿಲ್ಲ. ಬರ್ಲಾರ್ದೇ ಹೆಂಗೆ ತಂದಿಡೋದು, ಮತ್ತು ಇನ್ನೂ ಏನು ಮಾಡ್ತಾರೇನೋ, ಮತ್ತು ಸೈಜ್ ಬೇರೆ ಗೊತ್ತಾಗಂಗಿಲ್ಲ ಅಲ್ರಿ. ಅವ್ರು ಊರಾಗ ಇದ್ದಿದ್ರು ಅವರು, ಅದಕ್ಕಾಗಿ ತಂದಿದ್ದಿಲ್ಲ. ನಾವು ಇಲ್ಲಿದು ಬಟ್ಟೆ ತೊಗೊಂಡು ಮನೆಗೆ ಹೋಗೋದ್ರಾಗ ಬಂದಿದ್ರು ಅವರು ಜಾತ್ರೆಗೆ. ಅದಕ್ಕಾಗಿ ನಿನ್ನೆನೇ ಬಂದಿದ್ದರು ಅಗ್ಗಿ ದಿನ. ಇವತ್ತು ಜಾತ್ರೆ ಅದಲ್ರಿ, ಹಾಗಾಗಿ ಕೇಸಿಂದ ಭಾಳಷ್ಟು ಗಡಬಡ ಆಯ್ತು ಮುಂಜಾನೆ ಬರ್ಬೇಕಾದ್ರೆ. ಊರಾಗ ಜಾತ್ರೆ ಬೇರೆ ಅದ. 10-11ಕ್ಕೆ ಪಲ್ಲಕ್ಕಿ ಹೊರಗೆ ಬೀಳ್ತದ ಮೆರವಣಿಗೆ. ಅದಕ್ಕೆ ಜಲ್ದಿ ಹೋಗಬೇಕಾಗಿತ್ತು ನಾವು ಭೀ. ಅದಕ್ಕೆ ಮುಂಜಾನೆ ಎಷ್ಟಕ್ಕೆ 8, 8:30ಗೆ ಅದು ಬಂದೇವ್ರಿ ನಾವು. ಆದ್ರೆ ಬರೋದ್ರಾಗಂತೂ ಮುಂಜಾನೆ ಅಂಗಡಿಗಳಂತೂ ಅಷ್ಟು ದೌಡ್ ತೆರೆಯಂಗಿಲ್ಲ ಅಲ್ರಿ, 10ಕ್ಕೆ ತೆರಿತಾವಲ್ಲ. ಮತ್ತು ಎಷ್ಟೇ ದೌಡ್ ಬಂದ್ರೆ ಭೀ ಅಂಗಡಿ ಎಲ್ಲ 10ಕ್ಕೆ ತೆರೆದೇವ್ರಿ. ಅದಕ್ಕೆ ಇನ್ನು ಈಗ ಬಂದು ಫಸ್ಟಿಗೆ ನಾವು ನಮ್ಮ ಬಾಗುಂದ ಡ್ರೆಸ್ ನೋಡತ್ತಿದ್ದೇವೆ ರೀ. ನಮ್ಮ ಚೆನ್ನಮ್ಮಗಂತೂ ಇದೇ ಥರದ ಡ್ರೆಸ್ ತೊಗೊಂಡು ಹೋಗಿನಲ್ರಿ ನಾನು. ಅದಕ್ಕೆ ಬಾಗುಗೆ ಭೀ ಅದೇ ಥರದ ಡ್ರೆಸ್ ತೊಗೋಬೇಕಂದ್ರೆ ಡ್ರೆಸ್ ಅಂತೂ ಅದೇ ಥರನೇ ಐತ್ರಿ ಅದು. ಆದ್ರೆ ಕಲರ್ ಚೇಂಜ್ ಇತ್ತು. ಆ ಕಲರ್ ಅಂತೂ ನಮ್ಮ ಚೆನ್ನಮ್ಮಗೆ ಯಾವ ಕಲರ್ ತೊಗೊಂಡಿದ್ನಲ್ಲ ಆ ಕಲರ್ ಸೈಜ್ ಆಕಿಗೆ ದೊಡ್ಡ ಸೈಜ್ ಅದ ಹತ್ತಾವಲ್ರಿ ಡ್ರೆಸ್. ಎಸ್ ಮತ್ತು ಒಂದು 12 ವರ್ಷದಾಕಿ ಹಳಾರಕಿ, ಹಾಗಾಗಿ ದೊಡ್ಡ ಸೈಜ್ ಇದ್ದಿದ್ದಿಲ್ಲ. ಅದಕ್ಕೆ ಇದು ಹಳದಿ ಕಲರ್ ಇತ್ರಿ. ಈ ಹಳದಿ ಕಲರ್ ಯಾಕೋ ಒಂದು ಸ್ವಲ್ಪ ಭಾಳ ಖಡಕ್ ಅನ್ಸಕತ್ತಿತ್ತು. ಅದೇ ಕಲರ್ ತೊಗೋಬೇಕಂತೇಳಿ ನಾವು ಎಷ್ಟು ಹುಡ್ಕ್ಯಾಡಿದ್ರು ಭೀ ಆ ಕಲರ್ದ ಆಕಿಗೆ ಸಿಗ್ಲಾರ್ದ ಸೈಜ್ ಇತ್ತು, ಸೈಜ್ ಅಂತೂ ಸಿಕ್ಕಿದ್ದಿಲ್ಲ. ಅದಕ್ಕಾಗಿ ಇದ್ರಲ್ಲಿ ಬಿಡಂತೆ ಇದೊಂದು ತೋರಿಸಿದ್ರು ಅವರು. ಪೂರ್ತಿ ಎರಡು ಮಿಕ್ಸ್ ಇದ್ದವ್ರು ಅವು. ಗೋಲ್ಡನ್ ಕಲರ್ ಕೆಳಗಿಂದ ಲಂಗ ಮತ್ತು ಮ್ಯಾಲಿಂದ ಟಾಪ ಬಿಳಿದಿತ್ತು. ಅಂದ್ರೆ ಕಡೆ ಕಡೆಗೆ ಇದ್ದಿದ್ದಿಲ್ಲ, ಎರಡು ಮಿಕ್ಸ್ ಇದ್ದು ಬಿಟ್ಟಿದ್ದು ಜಾಯಿಂಟ್ ಇತ್ತು. ಅದಕ್ಕಾಗಿ ಅದೆಲ್ಲ ಬ್ಯಾಡ ಅಂತ ಹೇಳಿದ್ರು ಅವರು, ಸರಿಯಾಗಿಲ್ಲ. ಮತ್ತು ಕ್ವಾಲಿಟಿನೂ ಒಂದು ಸ್ವಲ್ಪ ಸಿಲ್ಕ್ದಾಗಿತ್ತು ಅದು. ನೋಡೋಕೆ ಚೆಂದಾಗೆ ಇತ್ತು. ಆದ್ರೆ ಈ ಥರ ನೀರಾಗ ಎದ್ದು ಒಗೆದ್ರೆ ಮಾಡಿದ್ರೆ ಈ ಥರ ಅಂತೂ ಅರ್ಬಿ ಇದ್ದಿಲ್ಲ, ಅದು ಸಿಲ್ಕ್ ಇತ್ತು. ಹಾಗಾಗಿ ಕಿಸಿಂದ ಅದೇನು ತೊಗೊಳ್ಳಿಲ್ಲ ರೀ ನಾವು. ಇದೇ ಇದ್ರೆ ಇರ್ಲಾಕ ಬಿಡು ಅಂತ ಹೇಳಿ ಕಿಸಿಂದ ಕಲರ್ ಒಂದು ಸ್ವಲ್ಪ ಕಲರ್ ಇಷ್ಟೇ ಮನ್ಸಿಗೆ ಇದ್ದಿದ್ದಿಲ್ಲ. ಅಂದರೆ ಜಾಸ್ತಿ ಖಡಕ್ ಕಲರ್ ಇದ್ದೀವಂತೂ ಜಾಸ್ತಿ ಅರ್ಬಿ ಅಂತ ತೊಗೊಳಂಗಿಲ್ಲ ನಾನು. ಅದ್ರಾಗ ಬೇರೆ ಜಾಸ್ತಿ ಅಂದ್ರೆ ಜಾಸ್ತಿ ಖಡಕ್ ಇತ್ತು ಅದು, ಪೂರ್ತಿ ಫುಲ್ಲ ಹಳದಿ ಕಲರ್ ಇತ್ತು. ಹಾಗಾಗಿ ಈಗ ಅದಕ್ಕೆ ಅದೇ ಸೈಜ್ ಬಟ್ಟೆ ಅವೇ ಚೆನ್ನಮ್ಗೆ ತೊಗೊಂಡಂಥ ಬಟ್ಟೆನೇ ಬೇಕಂತ ಹೇಳ್ರಕಿ. ಅದಕ್ಕಾಗಿ ಬೇರೆ ಅಂಗಡಿಯಾಗ ಕೇಳಿದೆವು, ಈ ಥರದ ಡ್ರೆಸ್ ಅಂತೂ ಯಾವ ಅಂಗಡಿಯಾಗ ಭೀ ಇದ್ದಿಲ್ಲ ರೀ ನಾವು ಇಲ್ಲಿ ಅಫ್ಜಲ್ಪುರದಾಗಂತೂ. ಅದಕ್ಕಾಗಿ ಇಲ್ಲೇ ಒಂದು ತವಲಿನೇ ಇದ್ದು ಮೊದಲಿಗೆ ತೊಗೊಂಡು ಹೋಗಿದ್ದೆವಲ್ಲ ನಾನು, ಅದಕ್ಕಿಂತ ಸೈಜ್ ಇರ್ಲಾರ್ದ ಬಟ್ಟೆಗೆ ನಾವು ಇದೇ ಬಿಳಿ ಟಾಪ ಮತ್ತು ಅದು ಲಂಗ ಅಂತೂ ಹಳದಿ ಕಲರ್ದೇ ತೊಗೊಂಡೆವು. ಆಮೇಲೆ ನಮ್ಮ ಕಾವೇರಿಗೆ ನಮ್ಮ ಬಾಗುಗಂದು ಬೋರಾಮಂತೂ ಬೋರಮ್ಗೆ ಮೊನ್ನೆನೇ ನಾನು ಲಂಗ ದಾವಣಿ ತೊಗೊಂಡು ಹೋಗಿದ್ರಿ. ಆದ್ರೆ ಈಕಿಗೆ ಅದು ಬ್ಯಾಡ ಅಂತ ಹೇಳಿದ್ರು. ಈಗೇನೋ ಹೊಸ ಪ್ಲಾಜೋ ಟಾಪ್ ಬಂದವು, ಅದೇ ಬೇಕಂತ ಹೇಳಿದ್ರು. ಅದಕ್ಕೆ ಪ್ಲಾಜೋ ಟಾಪ್ ತೆಗೀರಿ ನಾನು ಈ ಥರದ ಎಲ್ಲ ತೆಗೆದು ಹಾಕಿದ್ರು ಅವರು. ಇದ್ರಾಗ ಆಕಿ ಹೇಳಿದ್ದೆ ಇದೇ ಟಾಪೇ ಹೇಳಿದ್ರು ಆಕಿ, ಪ್ಲಾಜೋ ಟಾಪೇ ಹೇಳಿದರು. ಅದಕ್ಕಾಗಿ ಬರೀ ಕಲರ್ ಇಷ್ಟೇ ನೋಡಿ ತೊಗೊಳದಿತ್ತು. ಟಾಪ್ ಅಂತೂ ಇವೇ ತೊಗೊಂಬಂದಿದ್ದಳು. ಅದಕ್ಕಾಗಿ ಇವೇ ಟಾಪ್ದಾಗ ಒಂದಿಷ್ಟು ಆಕಿ ಒಪ್ಪಂತ ಕಲರ ತೊಗೊಳತ್ತಿದ್ದೆವು. ಅದ್ರಾಗ ಯಾವುದಂದ್ರೆ ಈ ಕಲರೇ ಇಲ್ಲಾಂದ್ರೆ ಈ ಕಲರ್ ತೊಗೋಬೇಕು ಅಂದ್ಕೊಂಡಿದ್ದೆ. ಅದ್ರಾಗ ಒಂದು ಸ್ವಲ್ಪ ಚಂದ ಇದ್ದ ಕಲರ್ಗಳಿಗೆ ಒಂದು ಸ್ವಲ್ಪ ಓಣಿ ಅಷ್ಟೇನು ಸರಿಯಾಗಿ ಬಂದಿದ್ದಿಲ್ಲ ರೀ. ಹಾಗಾಗಿ ಕೇಸಿಂದ ಅದು ತೊಗೊಳಮ್ಮ ಅಂತ ಹೇಳಕತ್ತಿದ್ರು ಅವರು. ನೋಡಕತ್ತಾರ ನಾ ಹೆಂಗೆ ಅದ ಅಂತೇಳಿ ಕೇಸಿಂದ. ಕಲರ ಕೇಸರಿ ಕಲರ್ ಇತ್ತು. ಅದಕ್ಕೆ ಕೇಸಿಂದ ಅಲ್ಲದ ನೋಡ್ರಿ, ಆ ಓಣ್ಣಿನೂ ಅದೇ ಥರ ಬಂದಿತ್ತು. ಒಂದು ಸ್ವಲ್ಪ ಓಣಿ ಅಂತೂ ಭಾಳ ಮಸ್ತ್ ಬಂದಿದ್ದು ರೀ ಇವು ಟಾಪಿಗಂತೂ. ಅದಕ್ಕೆ ಅದು ಬ್ಯಾಡ ಅಂತ ಹೇಳಿದ್ರು. ಮತ್ತು ಅದು ಬಿಟ್ಟು ಕೇಸಿಂದ ಬೇರೆ ಕಲರ್ ನೋಡಾಕಿದ್ರು. ಅದು ಹಸಿರು ತೊಗೋಬೇಕಂದ್ರಂತೂ ಅಷ್ಟೇನು ಗ್ರ್ಯಾಂಡಾಗಿ ಇದ್ದಿದ್ದಿಲ್ಲ ರೀ. ಆಕೆ ಅಷ್ಟೇ ಕಲರ ಜಾಸ್ತಿ ಏನು ಕಡಾಕಿದ್ದಿದ್ದು ಬ್ಯಾಡ ಅಂತ ಹೇಳಿದಳು. ಹಂಗಾಗಿ ಕೇಸಿಂದ ಇದ್ರಾಗ ಒಂದು ಸ್ವಲ್ಪ ಎಲ್ಲ ಹಳದಿ ಮತ್ತು ಹಸಿರ ಕಡಕೆ ಇದ್ವಲ್ಲ ರೀ, ಇದೇ ತೊಗೊಳಮ್ಮ ಅಂತ ಹೇಳಿದ್ರು. ಗುಲಾಬಿ ಕಲರ್ದಾಗ ಕೇಸರಿನೂ ಅಲ್ಲ, ಈ ಕಡೆ ಗುಲಾಬಿನೂ ಅಲ್ರಿ, ಅದು ಪಕ್ಕ ಕೇಸರಿ ಏನಲ್ಲ. ಅದೇ ತೊಗೊಂಡು ಕೇಸಿಂದ ಅದೇ ಪ್ಯಾಕ್ ಮಾಡಂತ ಹೇಳಿದೆ ರೀ. ಅದೇ ತೊಗೊಂಡೆವು. ರಿಪೀಟ್ ನಾವು ಇಲ್ಲಿ ಬೇರೆ ಅಂಗಡಿಗೆ ಬಂದಿದ್ದೇವ್ರಿ ನಾವು, ಸೀರೆ ಅಂಗಡಿಗೆ ಬಂದಿದ್ದೆವು. ಆ ಅಂಗಡಿಯಾಗಂತೂ ದೊಡ್ಡೋರಿಗೆ ಸೀರೆ ಅಲ್ಲಿ ಏನು ಈ ಥರ ಸಿಗಂಗಿಲ್ಲ. ಬರೀ ಹುಡುಗರ ಬಟ್ಟೆ, ಹುಡುಗಿಯರ ಬಟ್ಟೆ, ಸಣ್ಣ ಸಣ್ಣ ಮಕ್ಕಳ ಬಟ್ಟೆ ಇಷ್ಟೇ ಸಿಗ್ತಾವೆ. ಆದ್ರೆ ಈ ಅಂಗಡಿಯಾಗ ತೊಗೋಬೇಕಾದ್ರಂತೂ ಈ ಅಂಗಡಿಯಾಗ ಅದು ಹುಡುಗರ ಬಟ್ಟೆ ಸಿಗಂಗಿಲ್ಲ, ಹುಡುಗಿಯರ ಬಟ್ಟೆ ಸಿಗಂಗಿಲ್ಲ ರೀ. ಬರೀ ಸೀರೆ ಹೊರತಾಗಿ ಬೇರೆ ಏನೂ ಸಿಗಂಗಿಲ್ಲ. ನಮ್ಮ ಕಾವೇರಿಗೆ ಒಂದು ಸೀರೆ ಉಡ್ಸೋದಿತ್ತು ರೀ. ಪೈಲೇನೇ ಹೋಗಿ ಉಡ್ಸಿ ಬರ್ಬೇಕಂದ್ರಂತೂ ನಮಗಂತೂ ಹೋಗಿ ಉಡ್ಸಿ ಬರತ್ತೆ ಆಗಿದ್ದಿಲ್ಲ. ಅದಕ್ಕೆ ಜಾತ್ರೆಗೆ ಬಂದೀವಲ್ರಿ ಇಲ್ಲಿ. ಅದೊಂದು ಟಾಪ್ ತೊಗೊಂಡಿದ್ದೆ ನಾನು. ಅದೊಂದು ಟಾಪ್ ತೊಗೊಂಡ್ಮೇಲೆ ಮೇಲೆ ಮತ್ತೊಂದು ಸೀರೆ ತೊಗೊಂಡ್ರಾಯ್ತು ಅಂತ ಹೇಳ್ಕೇಸಿಂದ ಸೀರೆ ಅಂಗಡಿಗೆ ಬಂದಿದ್ದೆ. ಮೊನ್ನೆನೇ ತೊಗೊಂಡು ಹೋಗ್ಬೇಕಂದ್ರಂತೂ ಹೇಳಿನಲ್ರಿ ನಾನು, ಆಕಿನ ಯಾವಾಗ ಬರ್ತಾಳೆ ಅನ್ಸದ್ದೆ ಅಂತೇಳಿ ಕೇಸಿಂದ ಬಿಟ್ಟು ಹೋಗಿದ್ದೆ.
ನೀಲಿ ನೋಡ್ರಿ ಬಾರ್ಡ್ರ್ ಅಕ್ಕಿ ಚಂದಿಲ್ಲ.
ಅದಕ್ಕೆ ಬಂದ್ಮೇಲೆ ಜಾತ್ರೆ ಒಳಗೆ ತಂದ್ರೆ ಆಯ್ತು ಅಂತ ಅಂದ್ಕೊಂಡಿದ್ದೆ.
ಇದ್ರ ತೆಗಿಯತ್ತೆ ಮತ್ತೊಂದು ಇವು ಹೋತಾವ ಇವು.
ಆದರೆ ನಾವು ಹೋಗಿ ಸಂತೆ ಮಾಡ್ಕೊಂಡು ಹೋಗೋದ್ರಾಗಂತೂ ಬಂದಿದ್ರು ಅವರು. ಅದಕ್ಕೆ ಇವತ್ತು ಮುಂಜಾನೆ ದೌಡ್ ಬಂದಿದ್ದೇವೆ ರೀ. ಸಂತೆ ಅಂತೂ ಭಾಳ ಅದ ಅಂತ ಹೇಳ್ಕೇಸಿಂದ ಅಲ್ಲಿ ಹುಡುಗರ ಬಟ್ಟೆ ತೊಳದ ಮತ್ತು ನಮ್ಮ ಕಾವೇರಿಗೆ ಒಂದು ಸೀರೆ ತೊಗೊಳೋದಿತ್ತು. ಆ ಸೀರೆ ಅಂತೂ ನನಗೆ ಟಾಪ್ ತೊಗೊಂಡ್ಬರ್ರಿ, ಸೀರೆ ಗ್ರ್ಯಾಂಡಾಗಿ ಏನು ತರಬೇಡ್ರಿ, ಸೀರೆ ಸಿಂಪಲಾಗಿ ಬೇಕು ನನಗೆ ಅಂತ ಹೇಳಿ ಹೇಳ್ರಕಿ.
ಈ ತರ ಬಾರ್ಡ್ರ್ ಇದ್ದದ್ದು ತೆಗೀರಿ ಅಂದ್ರೆ ಹಸಿರು
ಈ ಥರ ಈಗ ಸದ್ಯ ಇವು ನವೀನ್ ಸೀರೆ ಬಂದಾವಲ್ರಿ, ಅದೇ ಥರದ ಸೀರೆದಾಗ ಹೇಳಿದಳು. ಅದಕ್ಕೆ ಇದು ನೋಡಿದ್ರಿ ಹಸಿರು ಬಾರ್ಡ್ರ ಮತ್ತು ಕೇಸರಿ ಸೀರೆ ಬಂದಿತ್ತು.
ಕಲರ್ ಬೇರೆ ಇರ್ಲಕ್ಕ ಒಂದ್ ಸ್ವಲ್ಪ ಚಲೋ
ಈ ಕಲರ್ದಾಗ ಬೇರೆ ಯಾವುದೂ ಕಲರ್ ಇದ್ದಿಲ್ಲ ರೀ. ನೀಲಿ ಬಾರ್ಡ್ರ ಉಳ್ಕಿದೆಲ್ಲ ಕಲರ್ ಸೀರೆನೂ ಇತ್ತು. ಆದರೆ ಈ ನಾ ತಳಗಡೆ ಹಸಿರು ಬಾರ್ಡ್ರ್ ಕಲರ್ ಸೀರೆ ಅಂತೂ ಒಟ್ಟು ಇದ್ದಿಲ್ಲ. ಇದಕ್ಕಿತ್ತು ಹಸಿರು ಬಾರ್ಡ್ರ್, ಅದರ ಒಳಗಡೆ ಒಂದು ಸ್ವಲ್ಪ ಈಗ ಸದ್ಯ ಎಲ್ಲ ಹಳಿದಾಗ ಥರ ಸೀರೆ ಇವಲ್ರಿ, ಆ ಥರ ಹೂವು ಅದೆಲ್ಲ ಬಂದಿದ್ವು. ಆದರೆ ಇದು ನೋಡ್ಬೇಕಂದ್ರಂತೂ ಇದಕ್ಕೆ ಒಟ್ಟು ಬಾರ್ಡ್ರೇ ಬಂದಿದ್ದಿಲ್ಲ ರೀ ತಳಗ, ಬರೀ ಅದು ಮಿಂಚು ಮಿಂಚು ಬಂದಿವು. ಒಂದು ಸಲ ಒಗೆದ್ರಂತೂ ಒಟ್ಟು ಎಲ್ಲ ಮಿಂಚು ಹೋದ್ಮೇಲೆ ಸೀರೆ ಪೂರ್ತಿಯಾಗಿ ಪ್ಲೇನಾಗಿ ಕಂಡು ಬಿಡ್ತದೆ. ಅದಕ್ಕಾಗಿ ಅದು ಕೆಂಪು ಬೇಡ ಅಂತ ಹೇಳ್ದೆ ನಾನು. ಬೇಡ ಅಂದಮೇಲೆ ಬೇರೆ ಥರದ ಸೀರೆ ತೆಗಿ ಅಂದಮೇಲೆ ಬೇರೆ ಥರದ ಸೀರೆ ನೋಡ್ಬೇಕು ಅಂದ್ಕೊಂಡಿದ್ದೆ. ಇದು ಒಂದೇ ಸಿಂಪಲಾಗಿ ಇದೊಂದೇ ಮನ್ಸಿಗಿತ್ತು ರೀ. ಆದರೆ ಇದ್ರಾಗ ಕಲರ್ ಚೇಂಜ್ ಮಾಡ್ಬೇಕಂದ್ರಂತೂ ಈ ಹಸಿರು ಬಾರ್ಡ್ರ ಭಾಳ ಚಂದ ಇತ್ತು. ಅದಕ್ಕಾಗಿ ಆ ಕಲರ ಚೇಂಜ್ ಆ ಥರದ ಸೀರೆ ಇಲ್ಲ, ಅದೊಂದೇ ಅಂತ ಅಂತ ಹೇಳಿದ್ರು. ಅದಕ್ಕೆ ಇದು ಚಾಕ್ಲೇಟ್ ನೋಡಿದೆವು, ಇದ್ರದಾಗೆ ತೊಗೊಳ್ಬೇಕಂತ ಹೇಳಿ ಕೇಸಿಂದ ಈ ಚಾಕ್ಲೇಟ್ ಅಂತೂ ಅಷ್ಟು ನಾವು ಒಪ್ಪಲಿಲ್ಲ ರೀ, ಬೇಡ ಅಂತ ಹೇಳಿ ಕೇಸಿಂದ ಇದೇ ಈಗೇನು ಚಾಕ್ಲೇಟ್ ತೊಗೊಂಡಿದ್ದೇವಲ್ಲ ರೀ, ಅದೇ ಸೀರೆಗೆ ಹಸಿರು ಸೀರೆ ತೊಗೊಂಡಿದ್ದೆವು. ಸೀರೆ ಅಂತೂ ಅದು ಚಾಕ್ಲೇಟ್ ಇದ್ದಿದೆ ಇಲ್ಲದ ನೋಡಿರಿ. ಆ ಸೀರೆಗಿದೆ ಬರೀ ಕಲರ್ ಇಷ್ಟೇ ಚೇಂಜ್ ಮಾಡಿದೆವು ನಾವು. ಇದು ಒಂದು ಸ್ವಲ್ಪ ಕಲರ ಚಾಕ್ಲೇಟ್ ಅದ ಅಂತ ಹೇಳಿ ಕೇಸಿಂದ ಚಾಕ್ಲೇಟ್ ಸೀರೆನೂ ಚಂದ ಇರ್ತಾವೆ, ಆದ್ರೂ ಒಂದು ಸ್ವಲ್ಪ ಹಸಿರದಾಗ ತೊಗೊಳ್ಬೇಕಂತ ಹೇಳಿ ಕೇಸಿಂದ ಅದು ಬೇಡ ಅಂತ ಹೇಳಿ ಕೇಸಿಂದ ಬೇರೆ ತೆಗಿಯನ್ನ ಬೇರೆ ತೆಗೆದ್ರು ಅವರು. ಸೀರೆ ಇದೆ, ಆದ್ರೆ ಕಲರ್ ಇಷ್ಟೇ ಚೇಂಜ್ ತೊಗೊಂಡಿದ್ದೆವು.
ಕಲರ್ ಹೋಗ್ತದ ಚಾಕ್ಲೇಟ. ಇಲ್ಲ ಅಕ್ಕ, ಇಸಿಗೇಡ್ ಅದ ನೋಡ್ರಿ. ಹಾ, ಅದ್ರ ಮ್ಯಾಲೆ ನೀವು ಕೈ ಹಿಡ್ದಿದ್ರಿ.
ಕೊಡ್ರಿ. ಮೆಹಂದಿ ಕಲರ್ ತಳಗಿಂದು ತೆಗೀರಿ, ಎರಡು ತೆಗೀರಿ.
ನೀ ಅಲ್ಲಿದ್ದಿ.
ತೋ.
ಅಷ್ಟು ಸೀರೆ ಪಸಂದ್ ಮಾಡ್ರದ ನಾನು ಲಾಸ್ಟಿಗೆ ತೊಗೊಂಡಿರೋ ಸೀರೆ ಅಂತೂ ಇದೇ ಸೀರೆನೇ ರೀ. ಇದು ತಳಗಿಂದ ಹಸಿರು ಸೀರೆ ಕಾಣಕತ್ತಲ್ರಿ. ಬುಡ್ಕಿಂದ ಎರಡು ಸೀರೆ ಒಂದೇ ರೀ, ಅದು ಚಾಕ್ಲೇಟ್ ಸೀರೆ ಅಂತ ತೊಗೊಳಿಲ್ಲ, ಮೇಲಿಂದ ಹಸಿರು ಸೀರೆನೇ ತೊಗೊಂಡ. ಆಮೇಲೆ ಈಗ ಸದ್ಯ ಅನುಶ್ರೀ ಸೀರೆ ಅಂತೇಳಿ ಬಂದಾವಲ್ರಿ, ಆ ಸೀರೆ ನೋಡ್ಬೇಕು ಅಂದ್ಕೊಂಡ್ರಂತೂ ಆ ಸೀರೆ ರೇಟ್ ಏನು ಕೇಳೋಕ್ಕೆ ಹೋಗ್ಬೇಡ್ರಿ, ಅಷ್ಟೊಂದು ರೇಟ್ ಇತ್ತು ರೇಟ್ ಇತ್ತದು. ಈಗೇನು ಬೇಡ, ಮತ್ತೊಂದು ಸಲ ನೋಡೋರೈತೆ ಅಂತ ಹೇಳಿ ಕೇಸಿಂದ ಬಿಟ್ಟಿದ್ದೆವು. ಆದರೂ ಒಂದು ಸ್ವಲ್ಪ ನೋಡಿ ಬರ್ಬೇಕಂತ ಹೇಳಿ ಕೇಸಿಂದ ಹೊಂಟಿದ್ದೆವು. ನೋಡಮ್ಮು ರೇಟ್ ಹೆಂಗದ ಅಂತೇಳಿ ಕೇಸಿ ಕೇಳಿ ಮತ್ತು ಕಲರ್ ಚಂದ ಇತ್ತಂದ್ರೆ ತೊಗೋಬೇಕಂತೇಳಿ ಅಂದ್ಕೊಂಡಿದ್ದೆ. ಅದಕ್ಕೆ ಅನುಶ್ರೀ ಸೀರೆ ನೋಡ್ಬೇಕಂತೇಳಿ ಬಂದಿದ್ದೇವ್ರಿ ಇಲ್ಲಿ. ಇಲ್ಲದ ನೋಡ್ರಿ ಅನುಶ್ರೀ ಸೀರೆ ಅಂತೂ. ಈ ಕಲರ್ ಅಂತೂ ಭಾಳ ಚಂದ ಇತ್ತು ರೀ. ಆದ್ರೆ ಕಲರ ಚಾಕ್ಲೇಟ್ ಬಾರ್ಡ್ರ, ಹಸಿರು ಸೀರೆ ಮತ್ತು ಚಾಕ್ಲೇಟ್ ಬಾರ್ಡ್ರ್ ಬಂದಿತ್ತು. ಅದಕ್ಕೆ ಈ ರೇಟ್ ಕೇಳಿದ್ರಂತೂ ಭಾಳಷ್ಟು ರೇಟ ಭಾಳಷ್ಟು ಹೇಳಿದ್ರು ಅವರು ರೇಟ. ಇದ್ರ ರೇಟ್ ನೋಡಿದ್ರೆ 1500 ಮ್ಯಾಲೆ ಐತ್ರಿ. ಹಾಗಾಗಿ ಈಗ ಸದ್ಯೇನು ಬೇಡ, ಮತ್ತೆ ಯಾವಾಗಾರೆ ನೋಡಿದ್ರೆ ಆಯ್ತು ಅಂತ ಹೇಳ್ಕೇಸಿಂದ ಈ ಸೀರೆ ಅಂತೂ ನೋಡೋಕ್ಕಂತೂ ಈ ಕಲರ ಮತ್ತು ಬಾರ್ಡ್ರಿಗೆ ಮತ್ತು ಸೀರೆ ಕಲರ್ಗೆ ಭಾಳ ಚಂದ ಇತ್ತು ರೀ. ಅದಕ್ಕೆ ರೇಟ್ನು ಜಾಸ್ತಿ ಇದೆ, ಬ್ಯಾಡ ಈಗ. ಸೀರೆನೂ ಮೊದಲಿಗೆ ತೊಗೊಂಡಿದ್ನಲ್ಲ ನಾನು, ಹಂಗಾಗಿ ಕೇಸಿಂದ ಮತ್ತು ಇದು ಎದಕ್ಕೆ ಮತ್ತೆ ಯಾವಾಗಾರೆ ಬಂದಾಗ ಮತ್ತೆ ಎದಕ್ಕಾರೆ ತೊಗೊಂಡ್ರಾಯ್ತು ಅಂತ ಹೇಳಿ ಕೇಸಿಂದ ಬಿಟ್ಟು ಬಂದೆವು. ಇವಾಗ ಮನೆಗೆ ಹೋಗ್ಬೇಕ್ರಿ ಈಗ. ಅದ್ರಾಗ ಬೇರೆ ಊರಾಗ ಜಾತ್ರೆ ಬೇರೆ ನಡೆದಲ್ರಿ. ಅದ್ರಾಗ ಮತ್ತು ಇದು ನೀಲಿ ಸೀರೆ ತೋರಿಸ್ತ್ರಿ, ಅದ್ರೂ ಅಷ್ಟೇನು ಮನ್ಸಿಗೆ ಬರಲಿಲ್ಲ. ಆ ಸೀರೆ ಅಂದ್ರೆ ಅದೊಂದು ಇದೊಂದೇ ಸೀರೆ ಮನ್ಸಿಗೆ ಬಂದಿತ್ತು ನನಗೆ. ಆದ್ರೆ ಬೇಡ ಅಂತೇಳಿ ಬಿಟ್ಟೆವು. ಮತ್ತು ಆಮೇಲೆ ಮತ್ತು ಏನು ಮಾಡೋದು ಅಂತೇಳಿ ಕೇಸಿಂದ ಬಿಟ್ಟೆವು. ಆ ಸೀರೆ ಅಂತೂ ಇಷ್ಟು ಮೆತ್ತಗಿದೆ ಅಂದ್ರೆ ಪೂರ್ತಿಯಾಗಿ ಮೆತ್ತಗಿದ್ರು ಅವು. ಅದಕ್ಕಾಗಿ ಎರಡು ಮೂರು ಸೀರೆ ತೊಗೊಂಡು ಏನು ಮಾಡೋದು ಅಂತ ಕೇಸಿಂದ ಬಿಟ್ಟು ಕೇಸಿಂದ ಈಗ ಮನೆಗೆ ಹೊಂಟಿದ್ದೇವ್ರಿ. ಹೋಗ್ಬೇಕು ನಾವು ಜಲ್ದಿ ಮನೆಗೆ. ಇವಾಗಷ್ಟೇ ಮನೆಗೆ ಬಂದೆ ರೀ. ನಾವು ಮನೆಗೆ ಬರೋದ್ರಾಗಂತೂ ನಮ್ಮ ಸಣ್ಣವರ ಇವತ್ತು ನಾನೇನು ಜಾಸ್ತಿ ಮುಂಜಾನೆ ಅಡುಗೆ ಮಾಡಿದ್ದಿಲ್ಲ ರೀ. ನಮ್ಮ ಕಾವೇರಿ ಮತ್ತು ಬೋರು ಮತ್ತು ನಮ್ಮ ಸಣ್ಣವರೇ ಮಾಡಿದ್ರು. ಯಾಕಂದ್ರೆ ಒಂದು ಸ್ವಲ್ಪ ಅಫ್ಜಲ್ಪುರ ಹೋಗಾಯ್ತಲ್ಲ ರೀ. ಹಂಗಾಗಿ ಕೇಸಿಂದ ನಾವು ಮನೆಗೆ ಬರೋದ್ರಾಗಂತೂ ಟೈಮ್ ಭಾಳಷ್ಟು ಆಗೈತೆ ರೀ. ಅದಕ್ಕೆ ಅವರು ಜಾತ್ರೆ ನೋಡ್ಲಿಕ್ಕೆ ಹೋಗಿದ್ರು. ಪಲ್ಲಕ್ಕಿ ಹೊರಗೆ ಬಿದ್ದಿತ್ತಂತೆ ರೀ, ಪಾಲ್ಕಿ ನೋಡೋಕೆ ಹೋಗಿದ್ರು ಅವರು. ಅದ್ರಾಗ ನಮ್ಮ ಅಕ್ಕ ಬರ್ಕಿದ್ದಲ್ರಿ ಇವತ್ತು. ನಾ ಒಬ್ಬಾಕಿನೇ ಇದ್ದೆ ಮನ್ಯಾಗ. ಒಂದು ಸ್ವಲ್ಪ ಬಸ್ಸ ಭಾಳಷ್ಟು ಇಲ್ಲಿ ಬಂದ್ರು ನೋಡ್ರಿ ನಮ್ಮ ಸಮೃದ್ಧಿ ಅಕ್ಕ ಸಮ್ಮು ಮೂರು ಮಂದಿ ಬಂದ್ರೆ. ಗಾಡಿ ಮೇಲೆ ಬರ್ತೀನಿ ಅಂತ ಹೇಳಿದ್ರು. ಮತ್ತು ಹಿಂದ್ಗಡೆ ಇವ್ರು ಮೂರು ಮಂದಿ ಬಸ್ಸಿಗೆ ಬಂದರು. ಯಾಕಂದ್ರೆ ಬಸ್ಸ ಊರಾಗ ಬಂದಿದ್ದಿಲ್ಲ ರೀ, ಭಾಳಷ್ಟು ದೂರ ನಿಂದ್ರಿಸಿದ್ರೆ ಗರ್ದಿ ಭಾಳ ಆಗ್ತದೆ ಅಂತ ಹೇಳಿ ಕೇಸಿಂದ ಇನ್ನು ಭಾಳಷ್ಟು ದೂರ ಇರ್ಲಿಕ್ಕಾಗಿ ಅಲ್ಲೇ ಇಳಿಸ್ಕೇಸಿಂದ ಬಿಟ್ಟಿದ್ರು ಬಸ್ಸಿನವರು. ಹಂಗಾಗಿ ಕೇಸಿಂದ ಮೂರು ಮಂದಿಗೆ ಮತ್ತು ಪಿಸ್ಬಿ ಹೆಂಗೆ ತರ್ತಾ ಅಂತ ಹೇಳಿ ಕೇಸಿಂದ ನಾನು ಹೋಗಿದ್ದೆ. ಅದ್ರಾಗ ಸಮೃದ್ಧಿಗೆ ತೊಗೋಬೇಕಂದ್ರಂತೂ ಒಟ್ಟು ನನ್ನ ಬಲ್ಯಾಕ ಬರಲಾಗಿದ್ರಿ. ಅವ್ರ ಮಮ್ಮಿ ಬಲ್ಯಾಕಿಂದ ಎಷ್ಟೇ ತೊಳಕ್ಕೆ ಹೋದ್ರು ಭಾಳಷ್ಟು ಅಳ್ಳಕತ್ತಳು. ಹಂಗಾಗಿ ಕೇಸಿಂದ ಬಿಟ್ಟು ನಾನು ಬರೀ ಪಿಸ್ಬಿ ತೊಗೊಂಡೆ. ಅವ್ರ ಸಮೃದ್ಧಿ ಇಳಿಲಾರ ಬಟ್ಟಿಗೆ ಮತ್ತು ಅವ್ರ ಮಮ್ಮಿನೇ ತೊಗೊಂಡು ಬಂದಳ್ರಿ. ಇವಾಗ ಇನ್ನು ಈಗ ಹೊಂಟಾರಿ. ಹೋಗಿ ಇನ್ನು ಕೈ ಕಾಲು ಮಾರಿ ತೊಗೊಂಡು ಸ್ವಲ್ಪ ಊಟ ಅದು ಮಾಡ್ಕೇಸಿಂದ ನಾವು ಹೋಗ್ಬೇಕ್ರಿ ಈಗ ಜಾತ್ರೆಗೆ.
ನಮ್ಮ ಸಮೃದ್ಧಿ ಅಂತೂ ಇದೇ ಫಸ್ಟ್ ಟೈಮ್ ರೀ ಆಕೆ ಜಾತ್ರೆಗೆ ಹೊಂಟಿದ್ದು. ಈಗಮ್ಮ ನಮ್ಮ ಸಮ್ಮು ಇನ್ನೂ ಸಣ್ಣವಿದ್ರನ್ರಿ, ಆ ಎಳ್ಯಾಗ ಬಂದು ಹೋದಕ್ಕೆ ಅಕ್ಕ ಜಾತ್ರೆಗೆ. ಅದಕ್ಕೆ ಈ ಸಲ ಬಾನ ಏನೋ ಬಂದ್ರೆ ಬರ್ತೀನಿ ಅಂದ್ಕೊಂಡೇಳು, ಗಾಡಿ ಮೇಲೆ ಬರ್ತೀವಿ ಅಂದಿದ್ರು. ಮತ್ತು ಹಿಂದ್ಗಡೆ ಬಸ್ಸಿಗೆ ಬಂದ್ರಿ ಮೂರು ಮಂದಿ ಕೂಡಿ, ಸಮ್ಮು, ಸಮೃದ್ಧಿ ಮತ್ತು ಅಕ್ಕ ಅವ್ರು ಕೂಡಿ. ನಿನ್ನೆನೇ ಬಾ ಅಂತ ಹೇಳಿದ್ದವ್ರು. ನಾನು ಅಗ್ಗಿ ಐತಲ್ರಿ ನಿನ್ನೆ, ಹಂಗೆ ಕೇಸಿಂದ ಮನ್ಯಾಗ ಭೀ ಎಲ್ಲ ಅವು ಎಲ್ಲ ಮಾಡೋದು ಭಾಳ ಹೈರಾಣ ಆಗ್ತದೆ ಅಂತ ಹೇಳಿ ಕೇಸಿಂದ ಅದಕ್ಕೆ ನಾನು ತೇರಿನ ದಿನನೇ ಬರ್ತೀನವ್ವ ಅಂತ ಹೇಳಿದಳು. ಅದಕ್ಕೆ ಇರ್ಲಿ ಬಿಡವ್ವ, ತೇರಿನ ದಿನನೇ ಬಾ ಅಂತ ಹೇಳಿದ್ದ. ಮುಂಜಾನೆ ದೌಡನೆ ಬಾ ಅಂದ್ರೂ ಮತ್ತು ಅಲ್ಲಿ ಎಲ್ಲ ಮನ್ಯಾಗೆ ಕೆಲಸ, ಅವ್ರ ಮನ್ಯಾಗಂತೂ ಕೆಲಸ ಅಂತೂ ಭಾಳ ಇರ್ತದಲ್ರಿ. ಹಂಗಾಗಿ ಕೇಸಿಂದ ಒಬ್ಬೇಕ್ನಿ ಹೇಳಾಕಿನು ಎಲ್ಲ ಕೆಲಸ ಮಾಡ್ಕೊಂಡು ನಮ್ಮೂರಂತೂ ದೂರ ಆಗ್ತದೆ ರೀ. ಮತ್ತು ಒಂದು ದೀಡ್ ಗಂಟೆ ಅಂದರೆ ಗುಲ್ಬರ್ಲಿಂದ ಕೂತ್ರೆ ಅಫ್ಜಲ್ಪುರ್ ಬರ್ಬೇಕಾದ್ರೆ ಬಸ್ ದೀಡ್ ಗಂಟೆ ಬರ್ತದೆ. ಅಲ್ಲಿಂದ ಈ ಕಡೆ ನಮ್ಮ ಊರಿಗೆ ಬರ್ಬೇಕಾದ್ರಂತೂ ಮತ್ತು 2-3 ಗಂಟೆ. ನಮ್ಮ ಸಮೃದ್ಧಿ ನೋಡ್ರಿ ಎಷ್ಟು ಚಂದ ಹಾಯ್ ಮಾಡತ್ತದಳ. ಆ ಸಮೃದ್ಧಿಗೆ ನೋಡಿ ಎಷ್ಟು ದಿನ ಆಗಿತ್ತು, ಭಾಳ ಮಸ್ತ್ನಾಗ ಕಾಣಕತ್ತಿಳ್ರಿ. ಬಿಳಿದ ಟಾಪ್ ಹಾಕೊಂಡು ಬಂದಿದ್ದಳು. ಅದಕ್ಕೆ ಇನ್ನು ಈಗ ಬಂದಳ್ರಿ. ಬಂದ ಟೈಮ್ 3 ಆಗಿತ್ತು. ಊಟಕ್ಕೆ ಹಾಕಿಕೊಟ್ಟಿದ್ದ, ಹೋಳ್ಗೆ ಅದು ಎಲ್ಲ ಮಾಡಿದ್ದೇವಲ್ರಿ. ಹಂಗಾಗಿ ಕೇಸಿಂದ ಭಾಳಷ್ಟು ಲೇಟ್ ಆಯ್ತು. ಮೊದಲೇ ಊಟ ಮಾಡು, ಯಾವಾಗ ಬಂದಿದ್ರೇನವ್ರು ಅವ್ರು ಮುಂಜಾತ ಮುಂಜಾನೆ ಆಕಿನೂ ಬಡ ಬಡ ಅಡ್ಗೆ ಮಾಡ್ಕೇಸಿಂದ ದೌಡನೆ ಬಂದಿದ್ದಳು.
ಏ ಸಮೃದ್ಧಿ ಈಗ.
ದೂರ ಅಂತೂ ಭಾಳ ದೂರ ಅದಲ್ರಿ, ಅದಕ್ಕೆ ಬರ್ಲಿಕ್ಕೆ ಭಾಳಷ್ಟು ಲೇಟ್ ಆಗಿತ್ತು.
ಹಾಯ್.
ಊಟ ಮಾಡಕತ್ತಾರ ಈಗ. ಊಟ ಮಾಡ್ಕೇಸಿಂದ ನಾವು ಹೋಗ್ಬೇಕ್ರಿ ಈಗ ಜಾತ್ರೆ ನೋಡಕ್ಕೆ.
ಕನ್ನಡ ಕನ್ನಡ ಹಾಯ್.
ಬಂದ್ಮೇಲೆ ಒಂದು ಅರ್ಧ ಗಂಟೆ ಕುಂತೇವ್ರಿ. ನಮ್ಮ ಸಮೃದ್ಧಿಗೆ ಡ್ರೆಸ್ ಬದಲಾಯಿಸ್ಕೊಂಡು ಮಾರಿ ತೊಳ್ಸ್ಕೊಂಡು ನಾವು ಎಲ್ಲ ನಮ್ಮ ಅಕ್ಕ ನಾನು ಬರಬೇಕಾದ್ರಂತೂ ಟೈಮ್ ಅಂತೂ 3:30 ಆಗಿ ಹೋಗಿತ್ತು ರೀ. ಅದಕ್ಕೆ ಈಗ ಪಾಲ್ಕಿ ನೋಡಕ್ಕೆ ಹೋಗ್ಬೇಕಂತ ಹೇಳ್ಕೇಸಿಂದ ಹೊಂಟಿದೆವು.
ಚಿಪ್ ಮಾಡಿ ಬಡ ಬಡ ಚಿಪ್.
ಮಾಸ್ತರ್ ಬಂದಾನಲ್ಲ.